ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದ ಸರಣಿ ಹಾಗೂ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಮಕ್ಕಳ ಪಾರ್ಟ್ ಎ ಅನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಸೊ ಅದರ ಕಂಟಿನ್ಯೂ ಪಾರ್ಟ್ ಬಿ ಅನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ ಮಕ್ಕಳ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ 25ನೇ ಪ್ರಶ್ನೆಯಿಂದ 38ರ ಪ್ರಶ್ನೆವರೆಗೆ ಇರುವಂತಹ ಸಂಪೂರ್ಣ ಪ್ರಶ್ನೆಗಳು ಇಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡೋದು ಮಕ್ಕಳ. So very important questions. So ಮ್ಯಾಥಮೆಟಿಕ್ಸಲ್ಲಿ ಈಸಿಯಾಗಿ ನೀವು ಈ ಥರದೇ ಲೆಕ್ಕಗಳು, ನಂಬರ್ಸ್ ಚೇಂಜ್ ಆಗ್ತವಷ್ಟೇ, ಅದು ಬಿಟ್ಟರೆ ಈ ಪ್ಯಾಟರ್ನಲ್ಲೇ ಬರುತ್ತೆ ಅಂತ ಹೇಳಿ ನಿಮಗೆ ಈಸಿಯಾಗಿ ನಾವು ಹೇಳ್ಬೋದು. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮಕ್ಕಳ. ಸೊ ಯಾವೆಲ್ಲ important question and definite questions ಅಂತಲೂ ಸಹ ನಿಮ್ಮ ಜೊತೆ ಹೇಳ್ತಾ ಹೋಗ್ತೀನಿ. ಹಾಗಾಗಿ ಈ ವಿಡಿಯೋ ನಿಮಗೆ ಬಹಳಷ್ಟು ಯೂಸ್ ಆಗುತ್ತೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಫೋರ್ತ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 9 ಪ್ರಶ್ನೆಗಳು ಬರ್ತವೆ. 25ನೇ ಪ್ರಶ್ನೆ, 120 ಮತ್ತು 150ರ ಮಸಹ ಮತ್ತು ಲಸಹಗಳನ್ನು ಲೆಕ್ಕಿಸಿ ಹಾಗೂ A into B is equal to H into L ಆಗಿದೆಯೇ ಪರೀಕ್ಷಿಸಿ. ಸೊ ಇಲ್ಲಿ ನಮಗೆ ಎರಡು ಸಂಖ್ಯೆ ಕೊಟ್ಟಿದ್ದಾರೆ ಮಕ್ಕಳ, ಎ ಅಂಡ್ ಬಿ ಅನ್ನು ಕೊಟ್ಟಿದ್ದಾರೆ. ಮಾಸಹ ಮತ್ತು ಲಸಹ ಅಂತ ತೆಗೆದುಕೊಂಡು A into B is equal to H into L ಪರೀಕ್ಷಿಸಿ. ಸೊ ಬಹಳ ಈಸಿ ಮಕ್ಕಳ. ಸೊ 120 ತೆಗೆದುಕೊಳ್ಳೋಣ. ಸೊ ಭಾಗಿಸ್ತಾ ಹೋಗಿ ಈ ರೀತಿ ನೀವು ಅದರ ಫ್ಯಾಕ್ಟರ್ ಇದು ಮಾಡ್ತೀರಾ. ಸೊ 120 60ಲಿ, 2 30ಲಿ, 2 15ಲಿ, 3 5ಲಿ, 5 1ಲಿ. ಅದೇ ರೀತಿ 150ಕ್ಕೂ ಸಹ ಮಾಡ್ಕೊಳ್ಳಿ. ಸೊ ಮಾಡ್ಕೊಂಡದ್ರ ಅಪವರ್ತನಗಳನ್ನ ಇಲ್ಲಿ ಬರಿತಾ ಹೋಗಿ. ಸೊ 120ನ 2ರ ಘಾತ 3, ಏಕೆಂದರೆ 2 3 ಬಾರಿ ಇದೆ, ಗುಣಿಸು 3 ಇಂಟು 5. ಅದೇ ರೀತಿ 150 2 ಗುಣಿಸು 3 ಗುಣಿಸು 5 ಸ್ಕ್ವೇರ್. ಸೊ ಹಾಗಾಗಿ ಲಾಸಹ ಬಹಳ ಈಸಿ ಮಕ್ಕಳ. ಸೊ ಇದರಲ್ಲಿ ಎಷ್ಟು ಯಾವುದಿದೆ, 2ರ ಘಾತ 3 ಗುಣಿಸು 3 ಗುಣಿಸು 5ರ ಘಾತ 2. ಸೊ ಯಾವುದು ಜಾಸ್ತಿ ಇದೆ ನಾವು ಅದನ್ನೇ ತಗೊಳ್ತೀವಿ. ಹಾಗಾಗಿ 8 3 24, 24 25ಲಿ 600. ಸೊ ಅಲ್ಲಿಗೆ ಲಸಹ 600 ಬಂತು. ಮಸಹ ನಮಗೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್. ಸೊ ಇದರಲ್ಲಿ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಯಾವುದಿದೆ ಮಕ್ಕಳ, 2 ಗುಣಿಸು 3 ಗುಣಿಸು 5. ಸೊ ಹಾಗಾಗಿ 2 ಗುಣಿಸು 3 ಗುಣಿಸು 5 ಮಾಡಿದ್ರೆ 30 ಬಂತು. ಹಾಗಾಗಿ ಮಸಹ 30, ಲಸಹ 600. ಸೊ ಈಗ ಎ ಇಂಟು ಬಿ ಮಾಡಲಿಕ್ಕೆ ಹೇಳಿದ್ದಾರೆ. A into B is equal to 120 ಗುಣಿಸು 150. ಸೊ ಅಷ್ಟನ್ನು ಮಾಡಿದ್ರೆ ಮಲ್ಟಿಪ್ಲೈ ಮಾಡಿದ್ರೆ 1800 ಬರುತ್ತೆ. ಅದೇ ರೀತಿ ನೀವು ಎಚ್ ಇಂಟು ಎಲ್ ಬಂದಿದೆ ನಮಗೆ, ಯಾವುದು ಎಚ್ ಅಂದರೆ HCF ಮತ್ತು LCM ಬಂದಿದೆ. ಎಷ್ಟು, 600 ಗುಣಿಸು 300. ಸೊ 600 ಗುಣಿಸು 300 ಮಾಡಿದರೆ 1800. ಸೊ ಹಾಗಾಗಿ ಸಮೀಕರಣ 1 ಮತ್ತು 2 ನೋಡಿದ್ರೆ LHS is equal to RHS. So ಈ ರೀತಿ ಪ್ರೂವ್ ಮಾಡಿದ್ರೆ ನಿಮಗೆ 2 ಅಂಕ ಸಿಗುತ್ತೆ ಮಕ್ಕಳ. ಹಾಗಾಗಿ ಬಹಳಷ್ಟು 3 ಅಂಕ ಸಿಗುತ್ತೆ. ಬಹಳಷ್ಟು ಇಂಪಾರ್ಟೆಂಟ್ ಕ್ವಶನ್ಸು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. 26ನೇ ಪ್ರಶ್ನೆ, x ಘಾತ 2 ಮೈನಸ್ 5x plus 6 ಈ ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಲೆಕ್ಕಿಸಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಸೊ ಫಸ್ಟ್ ನಾವೇನು ಮಾಡಬೇಕು ಅಂದರೆ ಇಲ್ಲಿ ಶೂನ್ಯತೆಯನ್ನು ಕಂಡುಹಿಡಬೇಕು. ಸೊ ಅಪವರ್ತನ ವಿಧಾನವನ್ನು ಮಾಡಿಕೊಂಡು ಫ್ಯಾಕ್ಟರೈಸೇಷನ್ ಮಾಡಿ ಮಕ್ಕಳ ಶೂನ್ಯತೆಗಳನ್ನ ಕಂಡುಹಿಡ್ಕೊಳ್ಳೋಣ. ಸಹಗುಣಕಗಳ ಸಂಬಂಧ ಕಂಡುಹಿಡಿಯೋದು ಬಹಳ ಈಸಿ ಮಕ್ಕಳ. ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಗುಣಲಬ್ಧ, alpha beta plus alpha plus beta ಮಾಡಿದ್ರೆ ಈಸಿ ಆಗುತ್ತೆ. ಸೊ ಈಗ ನಾವು ಅಪವರ್ತಿಸಿದಾಗ ನಮಗೆ ಗುಣಿಸಿದ್ರೆ 6 ಬರಬೇಕು, ಕೂಡಿಸಿದ್ರೆ 5 ಬರಬೇಕು. ಅಂತ ಸಂಖ್ಯೆ ಯಾವುದು? 3 2 6. ಹಾಗಾಗಿ -3x -2x ಅನ್ನು ಇನ್ಸ್ಟೆಡ್ ಆಫ್ 5x ಬದಲಿಗೆ ತಗೊಳ್ತೀರಾ. ಸೊ ಇಲ್ಲಿ x common ಇದೆ, ಇಲ್ಲಿ 2 ಕಾಮನ್ ಇದೆ, ತೆಗೆದ್ರೆ ನಮಗೆ ಸಿಗೋದು x minus 3 into x minus 2. So x ಬೆಲೆ 3 ಬರುತ್ತೆ, ಅದೇ ರೀತಿ x ಬೆಲೆ 2 ಬರುತ್ತೆ. ಸೊ ಅಲ್ಲಿಗೆ ನಮಗೆ ಶೂನ್ಯತೆಗಳು ಗೊತ್ತಾಯಿತು, 3 ಮತ್ತು 2. ಅರ್ಥ ಆಗ್ತಿದೆಯಾ? ಈಗ ಶೂನ್ಯತೆಗಳ ಮೊತ್ತ ನಮಗೆ ಅವರು ಸಹ ಗುಣಕಗಳ ಸಂಬಂಧವನ್ನು ತಾಳೆ ನೋಡ್ಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ಶೂನ್ಯತೆಗಳ ಮೊತ್ತ alpha plus beta is equal to, so 3 plus 2 ಮಾಡಿದ್ರೆ ಎಷ್ಟು ಬರ್ತದೆ ಮಕ್ಕಳ? 5 ಬಂತು, ರೈಟ್? ಸೊ ಅದೇ ರೀತಿ ಅವುಗಳ ಶೂನ್ಯತೆಯನ್ನು ನಾವು ಕಂಡುಹಿಡಬೇಕು. ಈಗ ನಮಗೆ ಮೊತ್ತ ಗೊತ್ತಾಯ್ತಾ? ಸೊ ಈಗ ಶೂನ್ಯತೆಗಳ ಮೊತ್ತ ಕಂಡುಹಿಡಬೇಕು ಅಂದರೆ we have a formula minus b by a. So ಅಲ್ಲಿಗೆ ಮೈನಸ್ ಬಿ ಬೈ ಎ ಅಂತ ಹೇಳಿದ್ರೆ will get minus of minus 5 divided by 1. So ಅಲ್ಲಿಗೆ ನಮಗೆ 5 ಬಂತು. So LHS is equal to RHS. So ಅವುಗಳ ಸಂಬಂಧವೂ ಸಹ ಸರಿಯಾಗಿದೆ, alpha plus beta is equal to minus b by a. ಅದೇ ರೀತಿ ಶೂನ್ಯತೆಗಳ ಗುಣಲಬ್ಧ alpha beta is equals to, so what happen, 3 into 2 6 ಆಯಿತು. ಸೊ ಆಲ್ಫಾ ಬೀಟಾಗಳ ಗುಣಲಬ್ಧ ಏನು? Alpha beta is equals to minus c by a. ಹಾಗಾಗಿ ಸಿ ಏನಿದೆ ಇಲ್ಲಿ? 6 ಇದೆ. 6 ಭಾಗಿಸು ಎ ಅಂದ್ರೇನು? 1. ಸೊ ಹಾಗಾಗಿ 6. ಸೊ ಹಾಗಾಗಿ ಇವು ಸಹ ಏನಾಗಿದೆ, ಅವುಗಳ ನಡುವಿನ ಸಂಬಂಧ ಕರೆಕ್ಟ್ ಆಗಿದೆ. ಸೊ ಈ ರೀತಿ ನೀವು ಪ್ರೂವ್ ಮಾಡಿದ್ರೆ 3 ಅಂಕ ಸಿಗುತ್ತೆ ಮಕ್ಕಳ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಅದು ಸಹ ಡೆಫಿನೆಟ್ ಕ್ವಶನ್. ಆ್ಯಂಡ್ 27ನೇ ಪ್ರಶ್ನೆ it's important and definite ಆಗಿ ನಿಮ್ಮ ಎಕ್ಸಾಮ್ಗೆ ಬರುವಂಥದ್ದು. ವೃತ್ತಗಳ ಮೇಲಿನ ಪ್ರಮೇಯದಲ್ಲಿ ಎರಡು ಪ್ರಮೇಯದಲ್ಲಿ ಒಂದು ಪ್ರಮೇಯ, ಯಾವುದಾದ್ರೂ ಒಂದನ್ನು ಕೇಳ್ಬೋದು. ಹಾಗಾಗಿ ಎರಡನ್ನೂ ಸಹ ಕಲ್ತ್ಕೊಳ್ಳಿ. ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರ್ತವೆ ಎಂದು ಸಾಧಿಸಿ. ಸೊ ಚಿತ್ರವನ್ನ ಬಿಡಿಸಿ, ದತ್ತ, ಸಾಧನೆಯ ರಚನೆ, ಸಾಧನೆ. ಸೊ ಇದಿಷ್ಟನ್ನ ನೀವು ನೀಟಾಗಿ ಬರಿತಾ ಹೋದ್ರೆ ನಿಮಗೆ 3 ಅಂಕಗಳು ಪೂರ್ತಿಯಾಗಿ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ತ್ರಿಕೋನಮಿತಿ. ಸೊ ತ್ರಿಕೋನಮಿತಿಯಿಂದ ಈ ರೀತಿಯ ಪ್ರಶ್ನೆಗಳನ್ನು ನಿಮಗೆ 3 ಅಂಕಕ್ಕೆ ಕೇಳೇ ಕೇಳ್ತಾರೆ ಮಕ್ಕಳು. ಹಾಗಾಗಿ ಡೆಫಿನೆಟ್ ಕ್ವಶನ್ಸು. 28ನೇ question, secant A of 1 minus sine A into secant A plus tan A is equal to 1 ಎಂದು ಸಾಧಿಸಿ. ಸೊ ಫಸ್ಟ್ LHS ತಗೊಳ್ಳೋಣ. So secant A into 1 minus sine A into secant A plus tan A. So secant A ಅಂತ ಹೇಳಿದ್ರೆ ಅದು ರೆಸಿಪ್ರೊಕಲ್ ವೃತ್ಕ್ರಮ ಆಗಿರುತ್ತೆ ಕಾಸ್ದು. ಹಾಗಾಗಿ 1 by cos A into 1 minus sine A Into secant A plus tan A. ಈ 1 ಬೈ ಕಾಸ್ ಎನ ಇವಕ್ಕೆ ಮಲ್ಟಿಪ್ಲೈ ಮಾಡ್ಕೊಳ್ಳೋಣ. ಸೊ ಮಲ್ಟಿಪ್ಲೈ ಮಾಡ್ಕೊಂಡಾಗ ಏನಾಗುತ್ತೆ? 1 divided by cos A minus sine A divided by cos A. So ಇದಿಷ್ಟಕ್ಕೆ ಮಾತ್ರ ಮಲ್ಟಿಪ್ಲೈ ಮಾಡ್ಕೊಂಡಿದ್ದೀನಿ. So secant A plus tan ಎನ ಹಾಗೇನೆ ಇಟ್ಕೊಳ್ಳೋಣ, ಓಕೆನಾ? ಸೊ 1 ಬೈ ಕಾಸ್ ಎ ಅಂದ್ರೆ ಏನು ಮಕ್ಕಳ? Secant A, right? So ಬರ್ಕೊಳ್ಳೋಣ, secant A minus sine A by cos A ಅಂದರೆ tan A. So secant A minus tan A into secant A plus tan A. So ಹಾಗಾಗಿ ನಮಗೆ ಇಲ್ಲಿ ಇದು ಫಾರ್ಮಲ್ಲಿದೆ A minus B into A plus B ಅಂದರೆ A square minus B square ಆಗುತ್ತೆ. ಹಾಗಾಗಿ secant square A minus tan square A ಆಗುತ್ತೆ. So secant A square A minus tan square A ಅಂತ ಹೇಳಿದ್ರೆ ಏನಾಗುತ್ತೆ? We get the value 1. ಯಾಕೆಂದರೆ 1 plus tan square A is equals to secant A ಆಗುತ್ತೆ. ಹಾಗಾಗಿ ನಮಗೆ 1. ಸೊ ಹಾಗಾಗಿ LHS is equal to RHS ಆಯಿತು. ಸೊ ಬಹಳಷ್ಟು ಈಸಿ ಇದೆ ಮಕ್ಕಳ. ಸೊ ಅದೇ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟು cos A by 1 plus sine A plus 1 plus sine A divided by cos A is equal to 2 secant A ಎಂದು ಸಾಧಿಸಿ. ಸೊ ಆಲ್ರೆಡಿ ನಾನು ಟ್ರಿಗ್ನೋಮೆಟ್ರಿ ಮೇಲೆ ಮಕ್ಕಳ ಲೆಕ್ಕಗಳನ್ನ ಮಾಡಿದ್ದೀನಿ, ಯಾವ ರೀತಿ ಬಿಡಿಸೋದು ಅಂತ. ಆ ವಿಡಿಯೋನ ನೋಡಿ ನಿಮಗೆ ಅರ್ಥ ಆಗುತ್ತೆ ಇವು ಯಾವ ರೀತಿ ಬಿಡಿಸೋದು ಅಂತ. ಸೊ LHS ಅನ್ನು ಬರ್ಕೊಳ್ಳೋಣ. ಸೊ ಬರ್ಕೊಂಡು ನಾವು ಫಸ್ಟು ಇವುಗಳ ಲಸಹ ತೆಗೆದುಕೊಂಡ್ರೆ cos A into 1 plus sine A ಆಯಿತು. ಸೊ ಹಾಗಾಗಿ ಇಲ್ಲೇನಾಗುತ್ತೆ? Cos A into cos A plus 1 plus sine A into 1 plus sine A. So ಹಾಗಾಗಿ ಅದು ಸ್ಕ್ವೇರ್ಸ್ ಆಗ್ತವೆ. Cos square A plus 1 plus sine A whole square ಆಗುತ್ತೆ. ಸೊ ಇದು ಆ್ಯಸ್ it is ಹಾಗೆ ಬರ್ಕೊಳ್ಳೋಣ. ಸೊ ಕಾಸ್ ಸ್ಕ್ವೇರ್ ಎ ಬರ್ಕೊಂಡು, ಸೊ ಇದನ್ನು A plus B whole square ಫಾರ್ಮಿಗೆ ಬರ್ಕೊಂಡ್ರೆ 1 square plus 2 sine A into sine square A divided by cos A into 1 plus sine A ಆಗುತ್ತೆ, ರೈಟ್? ಸೊ ಈಗ ನಾವೇನು ಮಾಡೋಣ, ಈ cos square A plus sine square ಎನ ಒಟ್ಟಿಗೆ ತಗೊಂಡ್ರೆ ನಮಗೆ ಒಂದು value sine square A plus cos square is equal to value 1. So ಹಾಗಾಗಿ 1 plus 1 plus 2 sine A divided by cos A into 1 plus sine A as ಬರ್ತಾಯ್ತಾ? So ಅಲ್ಲಿಗೆ ಏನಾಯಿತು? ಇದನ್ನು ಕೂಡಿಸಿದ್ರೆ 2 ಆಯಿತು. So 2 plus 2 sine A divided by cos A into 1 plus sine A. So ಇಲ್ಲಿ 2 ಕಾಮನ್ ತೆಗೆದ್ರೆ ಉಳಿಯುವಂಥದ್ದು 1 plus sine A. So 1 plus sine A, 1 plus sine A cancel ಆದರೆ ಉಳಿಯುವಂಥದ್ದು 2 by cos A. So 2 divided by cos A ಅಂತ ಹೇಳಿದ್ರೆ ಅದು ಸಿಕೆಂಟ್ ಎ ಆಗುತ್ತೆ. ಹಾಗಾಗಿ 2 into secant A. So LHS is equal to RHS. 29ನೇದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು ಮಕ್ಕಳ. ಕೋನವು ಗೊತ್ತಿದೆ, ತ್ರಿಜ್ಯನೂ ಸಹ ಗೊತ್ತಿದೆ. ಹಾಗಾಗಿ theta 60 degree, R 21 degree. So direct question, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta by 360 into pi r square. So ಬರ್ಕೊಳ್ಳೋಣ, 22 by 7 60 into 21 into 21 7 1 ಝ 7 3 ಝ. ಹಾಗೆಯೇ 0 0 ಕ್ಯಾನ್ಸಲ್ ಆಗುತ್ತೆ, 6 1 ಝ 6 6. ಸೊ ಇದಿಷ್ಟು ಕ್ಯಾನ್ಸಲ್ ಮಾಡಿದಾಗ ನಮ್ಗೆ ಇಷ್ಟು ವ್ಯಾಲ್ಯೂ ಬರುತ್ತೆ. ನೆಕ್ಸ್ಟ್ ಇವೆಲ್ಲವನ್ನ ಮಲ್ಟಿಪ್ಲೈ ಮಾಡಿ ನಮಗೆ ಡಿವೈಡ್ ಎಲ್ಲ ಮಾಡಿದ್ರೆ ಸಿಗುವಂಥದ್ದು 231 ಸೆಂಟಿಮೀಟರ್ ಸ್ಕ್ವೇರ್. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಒಂದು ಕೊಡೆಯ ಸಮ ಅಂತರದಲ್ಲಿ 8 ಕಡ್ಡಿಗಳನ್ನು ಹೊಂದಿದೆ. 45 ಸೆಂಟಿಮೀಟರ್ ತ್ರಿಜ್ಯವಿರುವ ಚಪ್ಪಟೆಯಾಕಾರದ ವೃತ್ತ ಎಂದು ಭಾವಿಸಿ ವೃತ್ತದ ಎರಡೂ ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣವನ್ನು ಕಂಡುಹಿಡಿ. ಸೊ ಇದು ಛತ್ರಿ ಅಂತ ಹೇಳಿದ್ರೆ ಮಕ್ಕಳ, ಇಲ್ಲಿ 4 8 ಕಡ್ಡಿಗಳನ್ನು ಹೊಂದಿದೆ ಅಂದರೆ ಇಲ್ಲಿ 4 ಇದೆ, ಇಲ್ಲಿ 4 ಇದೆ. ಸೊ ನಾವೀಗ ಕಂಡುಹಿಡಿಬೇಕಾಗಿದ್ದು ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣ, ಅಂದರೆ ಇದರ ವಿಸ್ತೀರ್ಣ, ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನೇ ಇಲ್ಲೂ ಸಹ ಕಂಡುಹಿಡಿಬೇಕಾಗಿರುತ್ತೆ. ಸೊ ಇಲ್ಲಿ ನಮಗೆ ಕೋನ ಕೊಟ್ಟಿಲ್ಲ ಮಕ್ಕಳಾದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಎಷ್ಟು ಭಾಗಗಳಿದ್ದಾವೆ, 8 ಭಾಗಗಳಿದ್ದಾವೆ. ಹಾಗಾಗಿ ವೃತ್ತ ಅಂತ ಹೇಳಿ ತೆಗೆದುಕೊಂಡ್ರೆ 360 ಡಿಗ್ರಿ ಡಿವೈಡೆಡ್ ಬೈ 8 ಮಾಡಿದ್ರೆ 45 ಡಿಗ್ರಿ ಬರುತ್ತೆ. ಪ್ರತಿಯೊಂದ್ರದ್ದು ಎಷ್ಟು 45 ಡಿಗ್ರಿ. ಆಮೇಲೆ 6 ಸಹ ಏನಾಗಿರುತ್ತೆ ನಮಗೆ 45 ಸೆಂಟಿಮೀಟರ್ ಅವರೇ ಕೊಟ್ಬಿಟ್ಟಿದ್ದಾರೆ ಪ್ರಶ್ನೆಯಲ್ಲೇ. ಸೊ ಹಾಗಾಗಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to theta by 360 into pi r square. So ವ್ಯಾಲ್ಯೂಸನ್ನು substitute ಮಾಡ್ಕೊಳ್ಳಿ ಮಕ್ಕಳ. ಮಾಡಿಕೊಂಡಾಗ ಡಿವೈಡ್ ಮಾಡ್ಕೊಳ್ಳಿ. ಈ 22 ಮತ್ತು 360ಯನ್ನು ಡಿವೈಡ್ ಮಾಡಿದ್ರೆ will get 1/4 into, so ಎಲ್ಲ ಡಿವೈಡ್ ಮಾಡ್ಕೊಳ್ಳಿ, 1/4 into 11 divided by 7 into 2025. So ಎಲ್ಲವನ್ನು ಮಲ್ಟಿಪ್ಲೈ ಮಾಡಿ ಡಿವೈಡ್ ಮಾಡಿದ್ರೆ 795.5 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಸೊ ಈ ರೀತಿ ಲೆಕ್ಕವನ್ನು ಬಿಡಿಸೋದು. ನೆಕ್ಸ್ಟ್ 30ನೇ ಪ್ರಶ್ನೆ, A of 6, 10 and B of 3, -8 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುವನ್ನು ಕಂಡುಹಿಡಿಯಿರಿ. ಸೊ ಹಾಗಂತ ಹೇಳಿದ್ರೆ ಇಲ್ಲಿ ನಮಗೆ ಪಿ ಮತ್ತು ಕ್ಯೂ ಬಿಂದುಗಳನ್ನು ನಾವು ತೆಗೆದುಕೊಳ್ತೀವಿ ಮಕ್ಕಳ. ಇಲ್ಲಿ ಎ ಮತ್ತು ಬಿ ಇದನ್ನ ಕೊಟ್ಟಿದ್ದಾರೆ ನಮಗೀಗ ತ್ರೈಭಾಜಕ ಬಿಂದುಗಳನ್ನು. ಸೊ ಈ ಬಿಂದುಗಳನ್ನು ನಾವು ಪಿ ಮತ್ತು ಕ್ಯೂ ಬಿಂದುಗಳನ್ನು ಕಂಡುಹಿಡಿಬೇಕು. ಸೊ ಇಲ್ಲಿ ನಮಗೆ ಎ ಗೊತ್ತಿದೆ, x1 y1 ಗೊತ್ತಿದೆ, x2 y2 ಸಹ ಗೊತ್ತಿದೆ. ಸೊ m1 is to m1 ಸಹ ಗೊತ್ತಿದೆ, ಏಕೆಂದರೆ ಇದು ಸೊ ಇಲ್ಲಿಗೆ ಕನ್ಸಿಡರ್ ಮಾಡಿಕೊಂಡ್ರೆ ಏನಾಗುತ್ತೆ, ಇದು ಒಂದು ಭಾಗ ಇದು, ಸೊ ಇದು ತಗೊಂಡ್ರೆ ಇದು ಎರಡು ಭಾಗ ಆಗುತ್ತೆ, ಹಾಗಾಗಿ 1:2 ಆಗುತ್ತೆ. ಸೊ ಹಾಗಾಗಿ P of x comma y is equal to m1 x2 plus m2 x1 divided by m1 plus m2 comma m1 y2 plus m2 y1 divided by m1 plus m2. ಈ ಫಾರ್ಮುಲಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ ಪಿ ವ್ಯಾಲ್ಯೂ ಬಂದ್ಬಿಡುತ್ತೆ 5, 4 ಗೊತ್ತಾಯಿತು. ಅದೇ ರೀತಿ ಮಕ್ಕಳ ಈ ಕ್ಯೂ ನಿರ್ದೇಶಾಂಕ ಕಂಡುಹಿಡಿಯಲಿಕ್ಕೂ ಸಹ ಇದೇ ಫಾರ್ಮುಲಾವನ್ನು ಸಬ್ಸ್ಟಿಟ್ಯೂಟ್ ಮಾಡಿ ನಮಗೆ ವ್ಯಾಲ್ಯೂಸ್ ಸಿಗ್ತದೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಎ ಆಫ್ -6, 10 ಮತ್ತು ಬಿ ಆಫ್ 3, 8 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು -4, 6 ಬಿಂದುವು ಯಾವ ಅನುಪಾತದಲ್ಲಿ ವಿಭಾಗಿಸ್ತದೆ? ಸೊ ಇಲ್ಲಿ P of x comma y ಕೊಟ್ಟಿದ್ದಾರೆ. ಸೊ m1 m2 ಅನ್ನು ಕಂಡುಹಿಡಿಯಬೇಕು. ಸೊ ಬರ್ಕೊಳ್ಳೋಣ, ಅಲ್ಲಿಗೆ ಸೂತ್ರ ಇದೆ, ಭಾಗಶಃ ಸೂತ್ರವನ್ನು ಬರ್ಕೊಳ್ಳಿ. ಸೊ m1 by m2 ಗೊತ್ತಿಲ್ಲ, ಅದನ್ನೇ ನಾವು ಕಂಡುಹಿಡಿಬೇಕಾಗಿರುವಂಥದ್ದು. ಸೊ ಬಹಳ ಈಸಿ ಇದೆ ಮಕ್ಕಳ.
X2 minus X1 divide. So ಈ ರೀತಿನಾದರೂ ಮಾಡಿ, ಅಥವಾ ಡೈರೆಕ್ಟಾಗಿ ನೀವು ಫಾರ್ಮುಲಕ್ಕೇ ಹಾಕ್ಕೊಂಡು ಮಾಡ್ಕೊಂಡು ಬಂದ್ರೂ ಸಹ ನಿಮಗೆ ವ್ಯಾಲ್ಯೂಸು ಸಿಗುತ್ತೆ ಮಕ್ಕಳ. ಸೊ ನೀವು ಅದನ್ನೇ ಪ್ರಾಕ್ಟೀಸ್ ಮಾಡಿದರೆ ಆ ಥರನೇ ಮಾಡಿ, ಅಥವಾ ಡೈರೆಕ್ಟಾಗಿ ನೀವು ಈ ರೀತಿ ನೀವು ಮಾಡ್ತೀರಾ ಅಂತ ಹೇಳಿದರೆ ಈ ರೀತಿ ಮಾಡಿದರೂ ಸಹ ನಿಮಗೆ ವ್ಯಾಲ್ಯೂಸು ಬರ್ತದೆ. 31ನೇ ಪ್ರಶ್ನೆ, ಕೆಳಗಿನ ದತ್ತಾಂಶಗಳಿಗೆ ಸರಾಸರಿ ಕಂಡುಹಿಡಿಯಿರಿ. ಇಲ್ಲಿ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ ಮಕ್ಕಳ. ಸೊ ಇದನ್ನು CI ತಗೋತೀರಾ, ಇದನ್ನು FI ಅಂತ ಹೇಳಿ ತಗೊಳ್ತೀರಾ. ಸೊ ಹಾಗಾಗಿ XI ಅನ್ನು ಮಧ್ಯಬಿಂದುವನ್ನು, ವರ್ಗಾಂತರದ ಮಧ್ಯಬಿಂದು ಕಂಡುಹಿಡ್ಕೊಂಡು ಆವೃತ್ತಿ ಮತ್ತು ಅದನ್ನು ಗುಣಿಸ್ಬಿಟ್ಟು ಅದನ್ನು ಟೋಟಲ್ ಮಾಡಿ ಆವೃತ್ತಿಯ ಸಮ್ಮಿಂದ ಡಿವೈಡ್ ಮಾಡಿದ್ರೆ ಸರಾಸರಿ ಸಿಗುತ್ತೆ. ಸೊ ಈ ಲೆಕ್ಕ ಬಹಳ ಈಸಿ ಇದೆ, ಹಾಗಾಗಿ ನಾನು ಡೈರೆಕ್ಟಾಗಿ ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಸೊ ಇಲ್ಲಿ ಇನ್ನೊಂದು ಆಪ್ಷನ್ ಕೊಟ್ಟು ಇದಕ್ಕೆ ಮಧ್ಯಾಂಕವನ್ನು ಲೆಕ್ಕಿಸಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಮಕ್ಕಳ ತೂಕ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಮಕ್ಕಳ. ಸೊ ಬರ್ಕೊಳ್ಳೋಣ, ವರ್ಗಾಂತರ ಆವೃತ್ತಿಯನ್ನು ಬರ್ಕೊಳ್ಳೋಣ. ಸೊ ಸಂಚಿತ ಆವೃತ್ತಿ. ಸೊ ಈಗ ಫಸ್ಟ್ ನಾವು ಮಾಡಬೇಕಾಗಿರುವಂಥದ್ದೇನು, ಎನ್ನನ್ನು ಫಸ್ಟ್ ಫುಲ್ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಟೋಟಲ್ ಆ್ಯಡ್ ಮಾಡಿದ್ರೆ 29 ಡಿವೈಡೆಡ್ ಬೈ 2 ಆಗುತ್ತೆ. ಸೊ ಹಾಗಾಗಿ 14.5 ಬಂತು. ಸೊ ಈ ಪ್ರಾಪ್ತಾಂಕವು ಯಾವ ವರ್ಗಾಂತರದಲ್ಲಿದೆ ನೋಡಿ. ಸೊ ಇದು ಯಾವುದ್ರಲ್ಲೂ ಇಲ್ಲ, ಆದರೆ ನಿಯರ್ ಯಾವುದಕ್ಕಿದೆ, 55ರಿಂದ 60ರ ಒಳಗಡೆ ನಮಗೆ 14.5 ಬರ್ತದೆ. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ನಮಗೆ ಇದನ್ನು ನಾವೇನಂತ ಹೇಳಿ ತಗೊಳ್ತೀವಿ. ಸೊ ಇದು ನಮಗೆ ಮೇಯ್ನ್ ಬೇಕಾಗಿರುವಂಥದ್ದು. ಸೊ ಸಂಚಿತ ಆವೃತ್ತಿ CF ಆಗಿರ್ತದೆ. ನೆಕ್ಸ್ಟ್ ಈ F1 ಈ ಇದಿದೆಯಲ್ಲ, ಇದನ್ನು ನಾವು R ಅನ್ನು ನಾವೇನಂತ ಹೇಳಿ ತಗೊಳ್ಕೋತೀವಿ ಅಂತ ಹೇಳಿದ್ರೆ F ಅಂತ ಹೇಳಿ ತೆಗೆದುಕೊಳ್ತೀವಿ. ಸೊ CF ಸಂಚಿತ ಆವೃತ್ತಿ ಏನಿದೆಯಲ್ಲ ಅದು ಇದರ ಹಿಂದಿನ ವರ್ಗಾಂತರದ ಸಂಚಿತ ಆವೃತ್ತಿ ಆಗ್ತದೆ. ಹಾಗಾಗಿ 12 ಬರ್ತದೆ. ಸೊ L ಅಂದರೆ ಲೋವರ್ ಲಿಮಿಟು 55 ಆಯಿತು. ಸೊ ಇದಿಷ್ಟನ್ನು ಬಳಸ್ಕೊಂಡು ನಾವು ಮಧ್ಯಾಂಕ is equal to L plus N by 2 minus CF divided by F into H. H ಅಂದರೆ ವರ್ಗಾಂತರದ ಗಾತ್ರ 5 ಇದೆ, ಮತ್ತು CF ಎಷ್ಟಿದೆ 12 ಇದೆ. ನೆಕ್ಸ್ಟು N by 2 ಎಷ್ಟಿದೆ 14.5 ಇದೆ. L 55 divided by 6 ಅಂದರೆ F. So ಇದಿಷ್ಟನ್ನು ಡಿವೈಡ್ ಮಾಡಿ ಆ್ಯಡ್ ಮಾಡಿದ್ರೆ ನಮಗೆ 57.08 ಸಿಗುತ್ತೆ. ನೆಕ್ಸ್ಟ್ 32ನೇ ಪ್ರಶ್ನೆ, ಒಂದು ಪೆಟ್ಟಿಗೆಯಲ್ಲಿ 5 ಕೆಂಪು ಗೋಲಿಗಳು, 8 ಬಿಳಿ ಗೋಲಿಗಳು ಮತ್ತು ಹಸಿರು 4 ಗೋಲಿಗಳು ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಗೋಲಿಯನ್ನು ತೆಗೆಯಲಾಗಿದೆ. ಹೊರತೆಗೆದ ಗೋಲಿಯು ಕೆಂಪು, ಬಿಳಿ, ಹಸಿರಲ್ಲದ ಗೋಲಿಯಾಗಿರುವ ಸಂಭವನೀಯತೆಯನ್ನು ಲೆಕ್ಕಿಸಿ. ಫಸ್ಟ್ ಒಟ್ಟು ಗೋಲಿ ನೋಡೋಣ. 5, 8, 4, 17 ಗೋಲಿಗಳಿದ್ದಾವೆ. ಸೊ ಕೆಂಪು ಗೋಲಿಯನ್ನು ಹೊರತೆಗೆಯುವ ಸಂಭವನೀಯತೆ, ಸೊ ಕೆಂಪು ಗೋಲಿ ಎಷ್ಟಿದ್ದಾವೆ? 5. ಹಾಗಾಗಿ N of A by N of S is 5/17. So ಬಿಳಿ ಗೋಲಿಯನ್ನು ಹೊರತೆಗೆಯುವಂಥ ಸಂಭವನೀಯತೆ P of B is equals to 8/17. ಅದೇ ರೀತಿ ಹಸಿರಲ್ಲದ ಗೋಲಿಗಳು ಅಂತ ಹೇಳಿದರೆ ಹಸಿರು ಬಿಟ್ಟು ಉಳಿದವು ಯಾವುವು? 8 + 5 ಮಾಡಿದ್ರೆ 13, 13/17 ಆಯಿತು.
ಅರ್ಥ ಆಯ್ತಲ್ಲ? ಸೊ ಸಂಭವನೀಯತೆ ಬಹಳ ಈಸಿ ಮಕ್ಕಳ, ಆ ಲೆಕ್ಕವನ್ನು ಬಿಡಬೇಡಿ. 33ನೇ ಪ್ರಶ್ನೆ, ಎರಡು ಅನುಕ್ರಮ ಧನಪೂರ್ಣಾಂಕಗಳ ವರ್ಗಗಳ ಮೊತ್ತ 313 ಆದರೆ ಆ ವರ್ಗ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಎರಡು ಧನಪೂರ್ಣಾಂಕಗಳು ಗೊತ್ತಿಲ್ಲ ಮಕ್ಕಳ, ಎಕ್ಸ್ ಅಂತ ತಗೊಳ್ಳೋಣ, ಇನ್ನೊಂದು ಧನಪೂರ್ಣಾಂಕವನ್ನು ಎಕ್ಸ್ ಪ್ಲಸ್ 1 ಅಂತ ಹೇಳಿ ತೆಗೆದುಕೊಳ್ಳೋಣ, ರೈಟ್? ಸೊ ಎರಡೂ ಅನುಕ್ರಮ ಧನಪೂರ್ಣಾಂಕಗಳ ವರ್ಗಗಳ ಮೊತ್ತ 365 ಅಂದರೆ ವರ್ಗ ಅಂದರೆ x square plus x plus 1 whole square. So ಹಾಗಾಗಿ ಈ ಫಾರ್ಮುಲಕ್ಕೆ ಹಾಕೊಳ್ಳೋಣ. ಹಾಕೊಂಡ್ರೆ ನಮಗೆ x square plus x square plus 2x plus 1 ಆಯಿತು. ಸೊ ಅದನ್ನ ಈ ಕಡೆ ತಗೊಂಡ್ರೆ -313 ಆಯಿತು. So 2x square plus 2x minus 312 is equal to 0. So 2 ಇಂದ ಡಿವೈಡ್ ಮಾಡಿಕೊಂಡ್ರೆ ನಮಗೆ ಇಷ್ಟು ಬರ್ತದೆ. ಸೊ ಮಲ್ಟಿಪ್ಲೈ ಮಾಡಿದ್ರೆ 156 ಬರಬೇಕು, ಆ್ಯಡ್ ಮಾಡಿದರೆ 1 ಬರಬೇಕು. ಸೊ ಹಾಗಾಗಿ 13 2s ತೆಗೆದುಕೊಂಡು ಈ ಲೆಕ್ಕವನ್ನು ಬಿಡಿಸಿದ್ರೆ ನಮಗೆ -13 ಮತ್ತು 12 ಸಿಗುತ್ತೆ. ನಾವು ಯಾವಾಗಲೂ ಧನ ಪೂರ್ಣಾಂಕವನ್ನು ತೆಗೆದುಕೊಳ್ಳೋದ್ರಿಂದ ಇಲ್ಲಿ ಪೂರ್ಣಾಂಕ ಎಷ್ಟಾಗಿರ್ತದೆ, 12 ಮತ್ತು 13 ಆಗಿರ್ತದೆ. ಸೊ ಇದಿಷ್ಟು 3 ಅಂಕದ ಪ್ರಶ್ನೆ. ಆದರೆ ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ 4 ಅಂಕದ 4 ಪ್ರಶ್ನೆಗಳಿರ್ತದೆ. 34ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ 10 ಪದಗಳ ಮೊತ್ತ 230 ಹಾಗೂ ಮೊದಲ 14 ಪದಗಳ ಮೊತ್ತ 420 ಆದರೆ ಮೊದಲ 20 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಮೊದಲ 10 ಪದಗಳ ಮೊತ್ತ 230 ಅಂತ ಕೊಟ್ಟಿದ್ದಾರೆ ಮಕ್ಕಳ. ಅದೇ ರೀತಿ ಮೊದಲ 14 ಪದಗಳ ಮೊತ್ತ 440. ಸೊ ಇಲ್ಲಿ 2-3 ವಿಧಾನಗಳಿದಾವೆ ಮಕ್ಕಳ. ಫಸ್ಟ್ ನಮಗೆ ಈ ಸೂತ್ರ ಗೊತ್ತಿದೆ ಅಲ್ವಾ? ಸೊ ಈ ಸೂತ್ರಕ್ಕಾದ್ರೂ ಹಾಕೊಂಡು ಬರ್ಕೊಳ್ಳಿ, ಅಥವಾ ನಿಮಗೆ ಡೈರೆಕ್ಟಾಗಿ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಮೊದಲ 10 ಪದಗಳ ಮೊತ್ತ ಅಂತ ಹೇಳಿ ಕೊಟ್ಟಾಗ S10 is equals to n by 10 by 2 into 2a plus 10 minus 1 into d. So ಅಲ್ಲಿಗೆ ನಮಗೆ ಆ ವ್ಯಾಲ್ಯೂಸ್ ಅಪ್ಲೈ ಮಾಡಿದಾಗ ಬರುವಂಥದ್ದು 2a plus 9d is equal to 46. So ಅಲ್ಲಿಗೆ ಅದನ್ನ ಸಮೀಕರಣ 1 ಅಂತ ತಗೊಳ್ಳಿ. 14 ಪದಗಳ ಮೊತ್ತ ಅಂತ ತೆಗೆದುಕೊಂಡಾಗ ಆ ಸೂತ್ರಕ್ಕೆ 14 ಅನ್ನು ಹಾಕೊಳ್ಳಿ. So S14 is equals to 14 by 2 into 2a plus 14 minus 1 into d. So that 420 is equals to 7 into 2a plus 13d ಆಗುತ್ತೆ. ಸೊ ಇಲ್ಲಿ 7 ಇಂದ 420 ಡಿವೈಡ್ ಆದರೆ will get 60. So ಹಾಗಾಗಿ ನಮಗೆ ಎರಡು ಸಮೀಕರಣ ಸಿಕ್ತು, 2a plus 13d is equal to 60 ಆಯಿತು. ಸೊ ಸಮೀಕರಣ 1 ಏನಿದೆ, 2a plus 9d is equal to 46. So ಕಳೆದ್ರೆ 2a 2a cancel ಆಯಿತು, ಉಳಿಯುವಂಥದ್ದು 4d is equal to 17. So d is equals to 7/2 ಆಯಿತು. ಸೊ ಈಗ ಈ ವ್ಯಾಲ್ಯೂನ ಸಮೀಕರಣ 1ಕ್ಕೆ ಹಾಕೊಳ್ಳೋಣ. ಸೊ ಸಮೀಕರಣ 1ಕ್ಕೆ ಬೆಲೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ will get a value. So a ಬೆಲೆ ಗೊತ್ತಾಯಿತು, ಡಿ ಬೆಲೆ ಗೊತ್ತಾಯಿತು. ಸೊ ಅವ್ರು ಕೇಳಿರೋದೇನು, S20. So ಹಾಗಾಗಿ S20 is equal to 20 by 2 into 2 into 29 by 4 plus 20 minus 1 into 7 by 2. So ಎಲ್ಲವನ್ನ ವ್ಯಾಲ್ಯೂಸನ್ನು ಹಾಕಿ ಡಿವೈಡ್ ಮಾಡಿದ್ರೆ ನಿಮಗೆ S20 ಗೊತ್ತಾಗುತ್ತೆ ಅಂತ.
81 ಆಗಿರ್ತದೆ. ಸೊ ಕಂಪ್ಲೀಟಾಗಿ ನೋಡ್ಕೊಳ್ಳಿ ಯಾವ ರೀತಿ ಸಾಲ್ವ್ ಮಾಡೋದು ಅಂತ ಹೇಳಿ. ನೆಕ್ಸ್ಟ್ 35ನೇ ಪ್ರಶ್ನೆ, ಚಿತ್ರದಲ್ಲಿ ತೋರಿಸಿರುವಂತೆ ಸಮಾನವಾದ ತ್ರಿಜ್ಯವುಳ್ಳ ಒಂದು ನೇರ ಶಂಕವನ್ನು ಅದರ ಅರ್ಧಗೋಳಾಕೃತಿಯ ಮೇಲೆ ಜೋಡಿಸಿ ಒಂದು ಆಟಿಕೆಯನ್ನು ಮಾಡಲಾಗಿದೆ. ಶಂಕುವಿನ ವೃತ್ತಪಾದದ ವ್ಯಾಸವು 6 ಸೆಂಟಿಮೀಟರ್ ಮತ್ತು 4 ಸೆಂಟಿಮೀಟರ್ ಎತ್ತರ ಆಗಿದೆ. ಈ ಆಟಿಕೆಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಎರಡು ಆಕೃತಿಗಳಿದೆ, ಒಂದು ಶಂಖ ಇದೆ, ಒಂದು ಅರ್ಧಗೋಳಾಕೃತಿ ಇದೆ. ಅರ್ಥ ಆಗ್ತಿದೆ? ಸೊ ಇಲ್ಲಿ ತ್ರಿಜ್ಯ ಸೇಮ್, ಎರಡಕ್ಕೂ ಒಂದೇ ತ್ರಿಜ್ಯ. ಸೊ ಅದು 6 ಇದೆ ವ್ಯಾಸ, ಹಾಗಾಗಿ 6ನ್ನ 2ರಿಂದ ಡಿವೈಡ್ ಮಾಡಿದ್ರೆ 3 ಸೆಂಟಿಮೀಟರ್ ಆಗುತ್ತೆ. ಹೆಚ್ಚು ಕೊಟ್ಟಿದ್ದಾರೆ 4 ಸೆಂಟಿಮೀಟರ್. ಸೊ ಈಗ ನಮಗೆ ಶಂಕು ಅಂತ ತೆಗೆದುಕೊಂಡಾಗ ಓರೆ ಎತ್ತರ ಬೇಕಾಗುತ್ತೆ. So L is equal to square root of R square plus H square. So ಹಾಗಾಗಿ 3 ಸ್ಕ್ವೇರ್ ಪ್ಲಸ್ 4 ಸ್ಕ್ವೇರ್ ಮಾಡಿದ್ರೆ will get square root of 25, that is 5 centimetre ಆಯಿತು. ಹಾಗಾಗಿ ಓರೆ ಎತ್ತರ 5 ಸೆಂಟಿಮೀಟರ್ ಆಯಿತು. ಈಗ ನಾವು ಆಟಿಕೆಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಬೇಕು ಅಂದರೆ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳಾಕೃತಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಮಾಡಬೇಕು. ಸೊ ಎರಡರ ಸೂತ್ರ ಗೊತ್ತಿದೆ ನಮಗೆ, pi R L plus 2 pi R square. So common ಇರೋದನ್ನ ಹೊರಗಡೆ ತಗೊಳ್ಳಿ, pi R into L plus 2 R. So 22/7 into 3 into L 5 plus 2 into 3 ಮಾಡಿದ್ರೆ 11 ಬಂತು. ಸೊ ಹಾಗಾಗಿ ಮಲ್ಟಿಪ್ಲೈಯನ್ನು ಮಾಡಿ ಆ್ಯಡ್ ಮಾಡಿದ್ರೆ will get 103.71 centimetre square. So ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನನ್ನು ಕೊಟ್ಟಿದ್ದಾರೆ. ಹಣ್ಣಿನ ರಸದ ವ್ಯಾಪಾರಿಯು ಪಕ್ಕದ ಚಿತ್ರದಲ್ಲಿ ತೋರಿಸಿರುವಂತೆ ಆಕಾರದಲ್ಲಿನ ಗಾಜಿನ ಲೋಟದಲ್ಲಿ ಗ್ರಾಹಕರಿಗೆ ಹಣ್ಣಿನ ರಸವನ್ನು ನೀಡುತ್ತಿದ್ದಾನೆ. 10 ಸೆಂಟಿಮೀಟರ್ ಎತ್ತರವಿರುವ ಸಿಲಿಂಡರ್ ಆಕಾರದ ಲೋಟದ ಒಳವ್ಯಾಸವು 5 ಸೆಂಟಿಮೀಟರ್ ಇದೆ. ಆದರೆ ಲೋಟದ ಕೆಳಭಾಗದಲ್ಲಿ ಅರ್ಧಗೋಳದಷ್ಟು ಎತ್ತರಿಸಿದ ಭಾಗ ಇದ್ದು ಇದು ಲೋಟದ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತದೆ. ಆದರೆ ಲೋಟದ ಸಾಮರ್ಥ್ಯ ಅಥವಾ ನೈಜ ಸಾಮರ್ಥ್ಯವನ್ನು ಲೆಕ್ಕಿಸಿ. ಸೊ ಬಹಳ ಈಸಿ ಇದೆ ಮಕ್ಕಳ. ಸೊ ನಮಗೆ ಅಲ್ಲಿ 10 ಸೆಂಟಿಮೀಟರ್ ಎತ್ತರ ಅಂತ ಹೇಳಿ ಕೊಟ್ಟಿದ್ದಾರೆ, ಹಾಗಾಗಿ ಹೆಚ್ಚು ಗೊತ್ತಾಯಿತು. ವ್ಯಾಸ ಕೊಟ್ಟಿದ್ದಾರೆ 5 ಸೆಂಟಿಮೀಟರ್, ಹಾಗಾಗಿ ತ್ರಿಜ್ಯ ಏನು ಮಾಡ್ತೀವಿ 5/2 ಆಯಿತು. ಸೊ 2.5 ಸೆಂಟಿಮೀಟರ್ ಆಯಿತು. ಸೊ ಹಾಗಾಗಿ ಲೋಟದ ಸಾಮರ್ಥ್ಯ ಮಾಡಬೇಕು ಅಂದ್ರೆ ಏನು ಮಾಡಬೇಕು, ಸಿಲಿಂಡರಿನ ಘನಫಲ ಮೈನಸ್ ಅರ್ಧಗೋಳದ ಘನಫಲ. ಸೊ ಏಕೆಂದರೆ ಈ ಅರ್ಧಗೋಳ ಆಗಿರೋದ್ರಿಂದಲೇ ನಮಗೆ ಅಲ್ಲಿ ಏನಾಗ್ತಾಯಿದೆ, ಅದರ ಸಾಮರ್ಥ್ಯ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಅದರ ಫಸ್ಟ್ ನಾವು ಸಾಮರ್ಥ್ಯ, ನೈಜ ಸಾಮರ್ಥ್ಯವನ್ನು ನಾವು ಕಂಡುಹಿಡಿಯೋಣ. ಸೊ ಹಾಗಾಗಿ ಸಿಲಿಂಡರ್ನ ಘನಫಲ ಸೂತ್ರ pi R square H minus ಅರ್ಧಗೋಳದ ಘನಫಲ 2/3 into pi R cube. So common ಇರೋದನ್ನು ಹೊರೊಳಗಡೆ ತಗೊಂಡು ನೆಕ್ಸ್ಟ್ ವ್ಯಾಲ್ಯೂಸ್ ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿ ಮಕ್ಕಳ. ಸೊ ಅಲ್ಲಿಗೆ ಮಾಡಿದಾಗ ನಮಗೆ ಲೋಟದ ಸಾಮರ್ಥ್ಯ ಗೊತ್ತಾಗುತ್ತದೆ, ಅದು 163.7 ಸೆಂಟಿಮೀಟರ್. ಸೊ ಅವರು ಲೋಟದ ಸಾಮರ್ಥ್ಯವನ್ನು ಕೇಳಿದರೆ, ಸೊ ಇದಿಷ್ಟು ಅದರ ಸಾಮರ್ಥ್ಯ ಆಗಿರ್ತದೆ.
ನೆಕ್ಸ್ಟ್ 36ನೇ ಪ್ರಶ್ನೆ, 30 ಮೀಟರ್ ಎತ್ತರವಿರುವ ಒಂದು ಕಟ್ಟಡದ ಮೇಲ್ತುದಿಯಿಂದ ನೆಲದ ಮೇಲಿರುವ ಒಂದು ಕಾರನ್ನು ನೋಡಿದಾಗ ಉಂಟಾದ ಅವನತ ಕೋನವು 30 ಡಿಗ್ರಿ. ಕಾರು ತನ್ನ ಪ್ರಾರಂಭಿಕ ಸ್ಥಳದಿಂದ ಕಟ್ಟಡದ ಕಡೆಗೆ ಚಲಿಸುತ್ತದೆ. ಸ್ವಲ್ಪ ಸಮಯದ ನಂತರ ಕಟ್ಟಡದ ಮೇಲ್ತುದಿಯಿಂದ ನೋಡಿದಾಗ ಉಂಟಾದ ಅವನತ ಕೋನವು 60 ಡಿಗ್ರಿ. ಹಾಗಾದರೆ ಕಾರು ಚಲಿಸಿದ ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ, 30 ಸೆಂಟಿಮೀಟರ್ ಎತ್ತರವಿರುವ ಒಂದು ಕಟ್ಟಡ ಇದೆ. ಇದು 30 ಸೆಂಟಿಮೀಟರ್ ಇದರ ಮೇಲ್ತುದಿಯಿಂದ ನೆಲದ ಮೇಲೆ ಇಲ್ಲೊಂದು ಕಾರ್ ಇದೆ ಮಕ್ಕಳು. ಅದನ್ನು ನೋಡಿದಾಗ ಅವನತ ಕೋನ ಎಷ್ಟಾಗಿದೆ? 30 ಡಿಗ್ರಿ ಆಗಿದೆ. ಓಕೆನಾ? ತನ್ನ ಪ್ರಾರಂಭಿಕ ಸ್ಥಳದಿಂದ ಕಟ್ಟಡದ ಕಡೆಗೆ ಚಲಿಸುತ್ತದೆ. ಸೊ ಈಗ ಇಲ್ಲಿಂದ ಪ್ರಾರಂಭವಾಗ್ತಾ ಇದೆ ಕಾರು ಇ ಇಂದ. ಸೊ ನಂತರ ಅದು ಡಿ ಸ್ಥಾನಕ್ಕೆ ಬರ್ತಾ ಇದೆ. ಸೊ ಅಲ್ಲಿಗೆ ಬಂದಾಗ ಅಲ್ಲಿ ನಮಗೆ ಅವನತ ಕೋನ ಎಷ್ಟಾಗಿದೆ? 60 ಡಿಗ್ರಿ ಆಗಿದೆ. ಹಾಗಾದರೆ ಕಾರು ಎಷ್ಟು ದೂರ ಚಲಿಸಿದೆ? ಸೊ ನಾವು ಕಂಡುಹಿಡಿಬೇಕಾಗಿರುವಂಥದ್ದೇನು? ಬಿ ಅನ್ನು ಕಂಡುಹಿಡಿಬೇಕು. ಸೊ ಅದು ಎಷ್ಟು ದೂರ ಚಲಿಸಿದೆ ಕಾರು. ಸೊ ಹಾಗಾಗಿ ನಾವು ತಗೊಳ್ಳೋಣ, BC ಕೊಟ್ಟಿದ್ದಾರೆ 30 ಡಿಗ್ರಿ. ಸೊ ಕೋನ ಇ is equals to ಕೋನ ಬಿ ಆಗಿರುತ್ತೆ. ಯಾಕೆಂತ ಹೇಳಿದ್ರೆ ಪರ್ಯಾಯ ಕೋನಗಳು, ಹಾಗಾಗಿ ಆಲ್ಟರ್ನೇಟಿವ್ ಆ್ಯಂಗಲ್ಸ್. ಇದು 30 ಡಿಗ್ರಿ ಇದೆ, ಇದು 30 ಡಿಗ್ರಿ, ಇದು 60 ಡಿಗ್ರಿ ಇದೆ, ಇದು ಸಹ 60 ಡಿಗ್ರಿ ಆಗ್ತದೆ. ಓಕೆನಾ? ಹಾಗಾಗಿ ಈಗ ತ್ರಿಭುಜ ಬಿ ಎನಲ್ಲಿ tan 30 is equal to BC divided by CF. So ಹಾಗಾಗಿ 1/√3 is equal to 30 divided by C ಆಯಿತು. So C is equals to 30 into √3. So C ಅಂತ ಹೇಳಿದ್ರೆ ಏನು ಮಕ್ಕಳ? ಸಿ ಅಂತ ಹೇಳಿದ್ರೆ CD plus DE. So CD plus DE is nothing but 30 √3. So Tribhuja BCD ಅಲ್ಲಿ ಏನಾಗಿದೆ? Tan 60 is equal to BC by CD. So √3 is equal tan 60 ಅಂದರೆ √3 is equal to BC 30 divided by CD, right? So CD ಬರ್ಕೊಳ್ಳೋಣ. So 3 √3 CD is equal to 30 ಆಯಿತು. ಸೊ ಹಾಗಾಗಿ CD is equals to 30 divided by √3. So √3ಯನ್ನು cancel ಮಾಡ್ಕೊಳ್ಳೋದು ಈಸಿ. ಹಾಗಾಗಿ √3 by √3 cancel ಆದರೆ 30 √3 divided by 3 ಆಯಿತು. So therefore CD is equal to 10 √3. So 3 ones 3 tens. So ಇದನ್ನು ಸಮೀಕರಣ 1ರಲ್ಲಿ ನಾವು ಫಿಲ್ ಮಾಡಿದಾಗ will get D value. So car ಚಲಿಸಿದಂತಹ ದೂರ ಏನಾಗ್ತದೆ? 30 √3 ಮೈನಸ್ 10 √3 ಅನ್ನು ಮಾಡಿದ್ರೆ 20 √3 ಮೀಟರ್ ಆಗುತ್ತೆ. ನೆಕ್ಸ್ಟ್ 37ನೇ ಪ್ರಶ್ನೆ, ನಕ್ಷಾ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಎರಡು ಸಮೀಕರಣ ಕೊಟ್ಟಿರ್ತಾರೆ ಮಕ್ಕಳ, ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಿ. ಟೇಬಲ್ ವೆರಿ ಇಂಪಾರ್ಟೆಂಟ್, ಟೇಬಲ್ಲಿಗೆ ನಿಮಗೆ ಒಂದು ಅಂಕ ಇರ್ತದೆ. ಸೊ ಎಕ್ಸ್ ಅಥವಾ ವೈ ಯಾವುದಕ್ಕಾದ್ರೂ ವ್ಯಾಲ್ಯೂಸನ್ನು ಕೊಟ್ಕೊಳ್ಳಿ. ಸೊ ಅದನ್ನು ಕೊಟ್ಟು ನೀವು ಇಲ್ಲಿ ಈ ರೀತಿ ಗ್ರಾಫ್ ಇರ್ತದೆ, ಅಲ್ಲಿ ಪ್ರಮಾಣವನ್ನು ಬರೆದು ಎಕ್ಸ್ ಅಕ್ಷ ಎಷ್ಟು ವೈ ಅಕ್ಷ ಬರೆದು, ಸೊ ಎರಡೂ ಸಮೀಕರಣಗಳನ್ನು ನೀವು ಮಾರ್ಕ್ ಮಾಡಿ ಒಂದು ಪಾಯಿಂಟಲ್ಲಿ ನಮಗೆ ಸಿಗುತ್ತೆ, ಅದೇ ಪರಿಹಾರ ಆಗಿರ್ತದೆ. ಸೊ ಅದನ್ನು ನೀವು ಗುರುತಿಸಿದ್ರೆ ಈ ರೀತಿ ಮಾರ್ಕ್ ಮಾಡಿದ್ರೆ ಮಕ್ಕಳ 4 ಅಂಕ ಸಿಗ್ತದೆ. Very important question and definite questions ಮಕ್ಕಳ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ನಿಮ್ಗೆ ಅಲ್ಲೊಂದು ಪ್ರಮೇಯ ಇರುತ್ತೆ, ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ. ಸೊ ನೀವು ನಿರೂಪಣೆ ಬರೆದು ಸಾಧನೆಯನ್ನು ಬರಿಬೇಕು. ಇದಾದರೂ ಬರ್ಬೋದು, ಕೋನ ಕೋನ ನಿರ್ಧಾರಕ ಗುಣ ಅದಾದರೂ ಬರ್ಬೋದು. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ, ಎಕ್ಸಾಮಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಒಳ್ಳೆಯ ಅಂಕಗಳನ್ನು ಗಳಿಸ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.